ಸಮಾಜದ ಅಂಕು ಡೊಂಕುಗಳ ಬಗ್ಗೆ ಮಾಹಿತಿ ನೀಡುವ ಕೆಲಸ ಪತ್ರಿಕಾ ರಂಗದಿಂದ ನಡೆಯುತ್ತಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಅವರು ತಿಳಿಸಿದರು. ಎಚ್ಡಿಕೋಟೆ ತಾಲೂಕಿನ ಕಾರಾಪುರದಲ್ಲಿರುವ ಜಂಗಲ್ ಲಾಡ್ಜ್ ರೆಸಾರ್ಟ್ನಲ್ಲಿ ಮಂಗಳವಾರ ನಡೆದ ಪತ್ರಿಕಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದಂತೆ ಪತ್ರಿಕಾ ರಂಗವೂ ಸಹ ಕಾರ್ಯನಿರ್ವಹಿಸುತ್ತಿದ್ದು, ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದುತ್ತಿದೆ ಎಂದರು. ಇನ್ನು ಜನಪ್ರತಿನಿಧಿಗಳನ್ನು ಎಚ್ಚರಿಸುವ ಕೆಲಸವೂ ಸಹ ಪತ್ರಕರ್ತರಿಂದ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಮಾಣ ಹೆಚ್ಚಾಗಬೇಕು ಎಂದು ತಿಳಿಸಿದರು.
ಇಲ್ಲಿ ನೋಡಿ, ಈ ಕಡೆ ನೋಡಿ ಸರ್.
ಎಲ್ಲರೂ ಸ್ವಲ್ಪ ಕಲರ್ ಕಾಣಲಿ.
ಹಾಗೆ ರೀ.
ಹಾಂ, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇರೋದು ಮುಖ್ಯವಾಗಿ ನಮಗಿಂತ ಹೆಚ್ಚಾಗಿ ಪತ್ರಕರ್ತರಿಗೆ ಬಗ್ಗೆ ಇರ್ಬೋದು, ಈ ತಾಲೂಕಿನ ಬಗ್ಗೆ ಆಗಿರ್ಬೋದು. ಯಾವುದು ಏನೇನು ಕೆಲಸ ಕಾರ್ಯಗಳು ಆಗ್ಬೇಕು, ಈ ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಹೊಣೆಗಾರಿಕೆ ಇರ್ತಕ್ಕಂಥ ಜವಾಬ್ದಾರಿಗಳು ನಮಗಿಂತ ಹೆಚ್ಚಿನ ರೀತಿ ತಮಗೂ ಕೂಡ ಅಷ್ಟೇ ಜವಾಬ್ದಾರಿಗಳು ಇರ್ತದೆ. ಯಾವ ರೀತಿ ಶಾಸಕರಿಗೆ ಈ ತಾಲೂಕಿನ ಜವಾಬ್ದಾರಿ ಇರುತ್ತೆ, ಅದೇ ರೀತಿ ನಿಮ್ಗೂ ಕೂಡ ಅಷ್ಟೇ ಜವಾಬ್ದಾರಿಯುತವಾದ ಸ್ಥಾನಮಾನ ನಿಮ್ಮ ಒಂದು ಪತ್ರಕರ್ತರ ರಂಗಕ್ಕೂ ಕೂಡ ಇದೆ ಸಂವಿಧಾನಾತ್ಮಕವಾಗಿ. ಈ ಮುಖಾಂತರ ನಾನು ತಿಳಿಸಲ್ಪಡೋದಿಷ್ಟೇ, ಇವತ್ತು ಈ ತಾಲೂಕಿನ ಒಂದು ಕಡೆ ಅಭಿವೃದ್ಧಿ ಆಗಿರ್ಬೋದು, ಒಂದು ಕಡೆ ಕೆಲಸ ಕಾರ್ಯಗಳಾಗಿರ್ಬೋದು, ಒಂದು ಕಡೆ ಇಲ್ಲಿ ಈ ತಾಲೂಕಿನಲ್ಲಿ ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಕೆಲಸವನ್ನ ತಾವು ಪ್ರಾಮಾಣಿಕವಾಗಿ ಹಿಂದೆಯಿಂದಲೂ ಕೂಡ ತಾವು ಮಾಡ್ಕೊಂಡು ಬಂದಿದ್ದೀರಿ. ಪರೋಕ್ಷವಾಗಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನನ್ನ ಒಂದು ಚುನಾವಣೆಯಲ್ಲೂ ಕೂಡ ತಾವೆಲ್ಲರೂ ಕೂಡ ಸಹಕಾರವನ್ನ ಕಳೆದ ವರ್ಷದಿಂದನೂ ಕೂಡ ನನಗೆ ಸಹಕಾರವನ್ನ ಮಾಡ್ಕೊಂಡು ಬರ್ತಿದ್ರಿ. ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ಅಂತ ತಮ್ಮೆಲ್ಲರೂ ಕೂಡ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಪರವಾಗೂ ಬರೀಬೋದು, ನನ್ನ ವಿರೋಧವಾಗೂ ಬರೀಬೋದು. ನಾನು ಯಾವತ್ತೂ ಕೂಡ ನನ್ನ ಪರವಾಗಿ ಬರ್ದವ್ರೆ ಅಂತಾನು ಕೂಡ ನಾನು ಮಾತಾಡಕ್ ಹೋಗಲ್ಲ, ನನ್ನ ವಿರೋಧವಾಗಿ ಬರ್ದವ್ರೆ ಅಂತಾನು ಕೂಡ ನಾನು ಕೇಳಕ್ ಹೋಗಲ್ಲ. ಯಾಕಂದ್ರೆ ನನ್ನ ಪತ್ರಿಕೆಯಲ್ಲಿ ಓದೋದು ಸ್ವಲ್ಪ ಕಡಿಮೆ, ಆದ್ರಿಂದ ನಾನು ಕೇಳಕ್ ಹೋಗಲ್ಲ. ನೀವು ವಿರೋಧನಾರು ಬರೀರಿ, ಪರನಾರು ಬರೀರಿ, ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಅಂದ್ರೆ ಹೇಳಿದ್ರೆ ಆಯ್ತಪ್ಪ ಬರ್ದವ್ರ ಕರೆದು ಮಾತಾಡೋಕ್ ಬಿಡ್ರಿ, ಅಧಿಕಾರಿಗೆ ಅಂತ ಮಾತಾಡ್ತೀನಿ ಹೊರತು ನಾನು ಇನ್ನೊಬ್ಬ ಫೋನ್ ಮಾಡ್ಬಿಟ್ಟು ನಾನು ವಿರೋಧ ಬರ್ದಿದ್ಯಾ ಅಂತ ಅವ್ರಿಗೆ ಬೆದರಿಕೆ ಮಾಡೋದಾಗ್ಲಿ ಕರೆ.
ಪತ್ರಕರ್ತರುಗಳಿಗೆ ವಿವೇಚನೆಗಳಿಲ್ಲ.
ನಮ್ಮ ಸಂಘಕ್ಕೆ ಮತ್ತು ನಿವೇಶನಕ್ಕಿಂತ ಹೆಚ್ಚಾಗಿ ಕೆಲವು ನಮ್ಮ ಸದಸ್ಯರುಗಳಿಗೆ ನಿವೇಶನಗಳು ಇಲ್ಲದಂತಹ ಸದಸ್ಯರುಗಳನ್ನ ಆ ಒಂದು ಆ ಭಾಗದಲ್ಲಿರ್ತಕ್ಕಂಥ ಪಂಚಾಯತಿ ವ್ಯಾಪ್ತಿ ಆಗ್ಬೋದು ಅಥವಾ ಪಟ್ಟಣ ಪಂಚಾಯತಿ ಆಗ್ಬೋದು, ಪುರಸಭಾ ವ್ಯಾಪ್ತಿ ಆಗ್ಬೋದು, ನಮ್ಮ ಸಂಘದಲ್ಲಿರ್ತಕ್ಕಂಥ ಒಟ್ಟು 27 ಸದಸ್ಯರುಗಳಲ್ಲಿ ನಿವೇಶನ ಇರೋರಿಗೆ ಬೇಡ, ನಿವೇಶನ ಇಲ್ಲದೇ ಇರೋಂಥ ಸದಸ್ಯರುಗಳಿಗೆ ಒಂದು ನಿವೇಶನಗಳನ್ನ ಮಾಡ್ಕೋಬೇಕು ಅಂತ ಫಸ್ಟು ಈ ಒಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವ್ರಿಗೆ ಒಂದು ಮನವಿ ಮಾಡ್ಕೊಂತೀನಿ. ಹಾಗೇನೆ ಪತ್ರಿಕಾ ದಿನಾಚರಣೆನ ನಾವು ಪ್ರತಿ ವರ್ಷ ಸಂಘದಲ್ಲೇ ಮಾಡ್ತಾ ಇದ್ದೋ.
ಅಷ್ಟೊಂದು ಅರ್ಥಪೂರ್ಣ ಇರಲ್ಲ ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಸಂಘ ತಾಲೂಕಿನಲ್ಲಿ ಅತ್ಯುತ್ತಮವಾದಂತಹ ಸಾಧನೆ ಗಳಿಸಿ SSLC ಮತ್ತು PUCಯಲ್ಲಿ ತಾಲೂಕಿನ ಪ್ರಥಮ ಸ್ಥಾನ ಗಳಿಸಿರುವಂಥ ವಿದ್ಯಾರ್ಥಿಗಳನ್ನ ಗೌರವಿಸುವ ಜೊತೆಗೆ ನಮ್ಮ ಸಂಘದ ಸದಸ್ಯರ ಮಕ್ಕಳು ಅವರು ಸಹ SSLC ಮತ್ತು PUCಯಲ್ಲಿ ಯಾರು ಅತಿ ಹೆಚ್ಚು ಅಂಕ ಪಡೆದಿರ್ತಾರೆ ಆ ಮಕ್ಕಳು ಸಹ ಗೌರವಿಸ್ತೇವೆ. ಆದರೆ ಇದಕ್ಕೆ ನಾವು ಗೌರವ ಸಲ್ಲಿಸುವ ಜೊತೆಗೆ ನಮ್ಮ ಶಾಸಕರು ಸಹ ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಧನವಾಗಿ ಸಹ ಅಂದಿನಿಂದ ಇಂದಿನವರೆಗೂ ನೀಡಿದ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೇವೆ. HD ಕೋಟೆದು ಒಂದು ವಿಶಿಷ್ಟ ರೀತಿಯಲ್ಲಿದೆ. ಒಂದು 27 ಜನ ಸದಸ್ಯರನ್ನು ಒಳಗೊಂಡಂತಹ ಈ ಸಂಘ ಒಂದು.